ರಾಜ್ಯಸಭೆಯ ಇಂದಿನ ಕಲಾಪ ಆರಂಭವಾದಾಗ ರಾಜ್ಯಸಭಾ ಸಭಾಪತಿ ಮತ್ತು ಉಪರಾಷ್ಟಪತಿ ಜಗದೀಪ್ ಧನ್ಕರ್ ದೇಶದ ಸಂವಿಧಾನದ ಎಪ್ಪತ್ತೈದನೇ ವಾರ್ಷಿಕೋತ್ಸವವನ್ನು ನಿನ್ನೆ ಆಚರಿಸಿದ್ದೇವೆ ಈ ಹಿನ್ನೆಲೆಯಲ್ಲಿ ಹಿರಿಯರ ಸದನ ಎಂದು ಕರೆಸಿಕೊಂಡಿರುವ ಮೇಲ್ಮನೆಯಲ್ಲಿ ಪರಂಪರಾಗತ ಸಂಪ್ರದಾಯಗಳನ್ನು ಪಾಲಿಸಿಕೊಂಡು ಬರುವುದು ಗೌರವದ ಸಂಗತಿಯಾಗಿದೆ ಎಂದು ಹೇಳಿದರು ಯಾವುದೇ ಭಿನ್ನಾಭಿಪ್ರಾಯಗಳ ಕುರಿತು ಮಾತುಕತೆ ನಡೆಸುವ ಮೂಲಕ ಸಹಮತ ಕಂಡುಕೊಳ್ಳುವುದು ಸೂಕ್ತ ಮಾತುಕತೆ ಚರ್ಚೆ ನಡೆಸುವುದು ಹಾಗೂ ನಿಯಮಗಳಿಗೆ ಅನುಸಾರವಾಗಿ ನಡೆದುಕೊಳ್ಳುವುದರಿಂದ ಸದನದ ಗೌರವ ಹೆಚ್ಚುತ್ತದೆ ನಿಯಮಕ್ಕೆ ಅನುಗುಣವಾಗಿ ಎಲ್ಲ ವಿಚಾರಗಳನ್ನು ಪ್ರಸ್ತಾಪಿಸಲು ಸಮಯ ದೊರೆಯುತ್ತದೆ ಎಂದು ಹೇಳಿದರು ಶ್ರೀಮತಿ A member of this house since April 2024, representing the state of Bihar, is a doctorate in botany and has been teaching in Mahila Vidale in Darbanga. A grassroots leader an ardent advocate of women empowerment, Dr. Gupta had been a two time municipal councillor in Darbanga and had served as an independent director. On the board of Eastern Coalfields, she currently serves as the State President of BJP Maila Morcha in Bihar. She is married to Shri parshunam Gupta and the couple is blessed with sons Kumar, Kumud and daughters Kajal and Komal. On behalf of this house, I wish her a long, healthy and happy life and extend greetings to her family members. You are part of ವಿಪಕ್ಷಗಳ ಸದಸ್ಯರು ಅದಾನಿ ಸಮೂಹದ ಪ್ರಕರಣಕ್ಕೆ ಸಂಬಂಧಿಸಿ ಚರ್ಚೆ ನಡೆಸಬೇಕೆಂದು ಗದ್ದಲ ಎಬ್ಬಿಸಿದ ಪರಿಣಾಮವಾಗಿ ಸದನದ ಕಲಾಪವನ್ನು ಮೊದಲು ಕೆಲ ಸಮಯ ಮುಂದೂಡಲಾಯಿತು ಬಳಿಕ ಪುನಾರಂಭಗೊಂಡರೂ ಗದ್ದಲದ ಕಾರಣ ನಾಳೆ ಬೆಳಿಗ್ಗೆ ಹನ್ನೊಂದಕ್ಕೆ ಮುಂದೂಡಲಾಯಿತು